ಸ್ನೇಹಿತರೆ ನಮಸ್ಕಾರ. ಬಿಡುಗಡೆ ಆಗಿರೋ ದಿನದಿಂದ ಇದುವರೆಗೂ ಸು ಫ್ರಮ್ ಸೋ ಸಿನಿಮಾ ಹಲವಾರು ದಾಖಲೆಗಳನ್ನ ನಿರ್ಮಾಣ ಮಾಡ್ತಾನೇ ಇದೆ. ಜೆ ಪಿ ತುಮಿನಾಡವರ ನಿರ್ದೇಶನದಲ್ಲಿ ರಾಜ್ ಬಿ ಶೆಟ್ಟಿಯವರು ಒಬ್ಬರು ನಿರ್ಮಾಪರ ನಿರ್ಮಾಪಕರಾಗಿ ಮಾಡಿರುವ ಈ ಸಿನಿಮಾ ಅವರು ಒಂದು ಪ್ರಮುಖ ಪಾತ್ರದಲ್ಲೂ ಕೂಡ ಅಭಿನಯಿಸಿದ್ದಾರೆ. ಜನರನ್ನು, ಜನರ ಮನಸ್ಸನ್ನು ಸೆಳೀತಾ ಇದೆ, ಗೆಲ್ತಾ ಇದೆ ದಿನ ದಿನ ಅನ್ನೋದು ನಿಮ್ಮೆಲ್ಲರ ಗಮನಕ್ಕೆ ಈಗಾಗಲೇ ಬಂದಿದೆ. ಇದು ನಿನ್ನೆ ಒಂದು ರೆಕಾರ್ಡ್ ಆಗಿದೆ. ಮೂರನೇ ವಾರ ಸಿನಿಮಾ ತೆರೆ ಕಂಡು, ಸೊ ಮೂರನೇ ವಾರದಲ್ಲಿ ಆಗಸ್ಟ್ ಹತ್ತನೇ ತಾರೀಕು ಒಂದು ರೆಕಾರ್ಡ್ ಆಗಿದೆ. ಕನ್ನಡ, ಮಲಯಾಳಂ ಮತ್ತು ತೆಲುಗು ಈ ಒಂದು ಮೂರು ಭಾಷೆಗಳಲ್ಲಿ ಮೊದಲು ಬಂದಿದ್ದು ಕನ್ನಡದಲ್ಲೇ, ಆಮೇಲೆ ಮಲಯಾಳಂಗೆ, ನಂತರ ತೆಲುಗಿಗೆ ಸಿನಿಮಾ ಡಬ್ ಆಗುತ್ತೆ. ಸೊ ಹಿಂದಿ ರೀಮೇಕ್ ರೈಟ್ಸ್ ಕೂಡ ಪ್ರೊಸೀಜರ್ ನಡೀತಾ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಹಿಂದಿಗೆ ಡಬ್ ಆಗಲ್ಲ, ರೀಮೇಕ್ ಆಗುತ್ತೆ. ಈ ಒಂದು ಏನು ಆಗಸ್ಟ್ ಹತ್ತನೇ ತಾರೀಕು ಪ್ರದರ್ಶನ ಕಂಡಿದೆ ಈ ಮೂರು ಭಾಷೆಗಳಲ್ಲಿ ಸಿನಿಮಾ ಒಂದು ಹೊಸ ದಾಖಲೆಯನ್ನು ಕನ್ನಡ ಚಲನಚಿತ್ರ ಚಿತ್ರರಂಗದಲ್ಲಿ ಮಾಡಿದೆ. ಒಂದೇ ದಿನ ಆರೂವರೆ ಕೋಟಿ ಕಲೆಕ್ಷನನ್ನು ಈ ಸಿನಿಮಾ ಗಳಿಸಿದೆ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಶನಿವಾರ ಭಾನುವಾರ ಟಿಕೆಟ್ಸ್ ಫುಲ್ ಹೌಸ್ಫುಲ್ ಆಗಿ ಸೋಲ್ಡ್ ಔಟ್ ಆಗಿತ್ತು. ಸೊ ಇದು ಒಂದು ಪ್ರಮುಖವಾದ ರೆಕಾರ್ಡು. ಸಿನಿಮಾ ಬಿಡುಗಡೆಯಾಗಿ ಹದಿನೇಳನೇ ದಿನ ಆರೂವರೆ ಕೋಟಿ ಕಲೆಕ್ಷನ್ ಗಳಿಸಿದೆ. ಸಿನಿಮಾಗೆ ಒಟ್ಟು ಖರ್ಚಾಗಿರೋದು ನಾಲ್ಕೂವರೆ ಕೋಟಿ ಬಜೆಟ್ಟು, ಒಂದು ಕೋಟಿ ಪ್ರಮೋಷನ್ಗೆ ಅಂದರೆ ಜಾಹೀರಾತಿಗೆ ಖರ್ಚು ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಈ ಸಿನಿಮಾ ಇದುವರೆಗೂ ಅರವತ್ತ್ಮೂರು ಕೋಟಿಗೂ ಹೆಚ್ಚನ್ನು ಹೆಚ್ಚು ಕಲೆಕ್ಷನನ್ನು ಗಳಿಸಿದೆ. ಕನ್ನಡದಲ್ಲೇ ಅತಿ ಹೆಚ್ಚು ಕಲೆಕ್ಷನ್ ಆಗಿರೋದು, ಅದು ಬಿಟ್ಟರೆ ಮಲಯಾಳಮು. ಈಗ ಆಗಸ್ಟ್ ಎಂಟರಿಂದ ತೆಲುಗುಗೆ ಬಂದಿದೆ. ಅಲ್ಲೂ ಕೂಡ ಭರ್ಜರಿ ಓಪನಿಂಗನ್ನು ಈ ಸಿನಿಮಾ ಗಳಿಸಿದೆ. ಈ ಸಿನಿಮಾ ಬಗ್ಗೆ ಕನ್ನಡ ಯೂಟ್ಯೂಬರ್ಗಳು ಅಷ್ಟೇ ಅಲ್ಲ, ಕನ್ನಡ ಮಾಧ್ಯಮಗಳು, ಸುದ್ದಿ ಮಾಧ್ಯಮಗಳು ಅಷ್ಟೇ ಅಲ್ಲ, ಹಿಂದಿ ಯೂಟ್ಯೂಬರ್ಗಳು ಮಾತಾಡ್ತಿದ್ದಾರೆ. ಅವ್ರು ಯಾರೂ ಹಿಂದಿನಲ್ಲಿ ಈ ಸಿನಿಮಾ ನೋಡೋಕೆ ಅವಕಾಶನೇ ಇಲ್ಲ. ಅವರು ಬೇರೆ ಭಾಷೆ ಆಗಿಲ್ಲ, ಅವಕಾಶ ಆಗಿಲ್ಲ. ಬೇರೆ ಭಾಷೆಗಳಲ್ಲಿ ಸಿನಿಮಾ ನೋಡಿ ಅವರ ಸಿನಿಮಾನ ಈ ಸಿನಿಮಾನ ಸು ಆ್ಯಂಡ್ ಸು ಫ್ರಮ್ ಸೋನ ರಿವ್ಯೂ ಮಾಡ್ತಾಯಿದ್ದಾರೆ. ಸೊ ಬೇರೆ ಭಾಷೆಗಳಲ್ಲಿ ಅವರು ನೋಡೋದೇ ಕಷ್ಟ, ಅಂಥದ್ರಲ್ಲಿ ನೋಡ್ತಾ ಇದ್ದಾರೆ ಅಂದರೆ ಈ ಸಿನಿಮಾ ಕ್ರೇಜ್ ಯಾವ ಮಟ್ಟಿಗಿದೆ ಅಂತ. ಹಿಂದಿ ಯೂಟ್ಯೂಬರ್ಗಳಾದ ಯೋಗಿ ಬೋಲ್ತಾ ಹೈ ಮತ್ತು ದೀಕ್ಷಾ ಶರ್ಮಾ, ಹಾಲಿವುಡ್ ರಿಪೋರ್ಟರ್ ಇವರೆಲ್ಲ ಈ ಸಿನಿಮಾ ಬಗ್ಗೆ ಪಾಸಿಟಿವ್ ಅಂಶಗಳನ್ನ ಇಟ್ಕೊಂಡೇ ಮಾತಾಡಿದ್ದಾರೆ. ಸಿನಿಮಾ ಬಗ್ಗೆ, ಕನ್ನಡ ಚಲನಚಿತ್ರರಂಗದ ಬಗ್ಗೆ ಮೂಕ ವಿಸ್ಮಿತರಾಗಿದ್ದಾರೆ. ಯೋಗಿ ಬೋಲ್ತಾ ಹೈ ಅವರು, ನಾನು ಸಿನಿಮಾ ನೋಡ್ತಾ ಇದ್ದೆ, ನನಗೆ ಏನು ಅಂತಲೇ ಅರ್ಥ ಆಗಲಿಲ್ಲ, ಎಲ್ಲ ನಗ್ತಾಯಿದ್ರು. ಥೋ ಈ ಸಿನಿಮಾ ಯಾಕೆ ಹಿಂದಿಲಿ ಇನ್ನೂ ಬಂದಿಲ್ಲ ಅಂತ ಅನ್ನಿಸ್ತು ಅಂತ ಹೇಳ್ತಾ ಇದ್ದಾರೆ.
ಈ ಸಿನಿಮಾ ಹಿಂದಿಗೆ ಓ ಟಿ ಟಿನಲ್ಲಿ ಬೇಗ ಬಂದ್ಬಿಟ್ಟು ನಾನು ನೋಡೋಂಗಾಗಲಿ, ನಾನು ಫಸ್ಟ್ ನೋಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ಈ ಸಿನಿಮಾ ಪಾರ್ಟ್ ಟೂ ಬರುತ್ತಾ ಅನ್ನುವ ಒಂದು ಪ್ರಶ್ನೆ ಎದ್ದಿದೆ ತೆಲುಗು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ. ಇದಕ್ಕೆ ರಾಜ್ ಬಿ ಶೆಟ್ಟಿಯವರು ಇಲ್ಲ, ಈಗಾಗಲೇ ಯಶಸ್ಸು ಏನು ಗಳಿಸಿದೆ ಅದರಿಂದ ನಾನು ಹೋಗೋದಿಲ್ಲ, ಹೊಸದೇನಾದರೂ ಹುಟ್ಟಾಕಬೇಕು. ಗರುಡ ಗಮನ ವೃಷಭ ವಾಹನ ಸಿನಿಮಾಗೂ ಕೂಡ ನಾನು ಪಾರ್ಟ್ ಟು ಮಾಡೋದಿಲ್ಲ, ಈ ಸಿನಿಮಾಗೂ ಕೂಡ ಮಾಡೋದಿಲ್ಲ. ನಿರ್ದೇಶಕ ಜೆ ಪಿ ತುಮಿನಾಡ್ ಅವ್ರಿಗೆ ಆಸಕ್ತಿ ಇದೆಯಂತೆ ಇದು ಪಾರ್ಟ್ ಟೂ ಮಾಡಬೇಕಂತ. ಸೊ ಅವರು ಮತ್ತು ತಂಡ ಮಾಡಿದ್ರೆ ನನ್ನ ಯಾವುದೇ ಅಭ್ಯಂತರ ಇಲ್ಲ, ಆದರೆ ನಾನು ಸಿನಿಮಾದ ಆ ಪಾರ್ಟ್ ಟೂವಿನ ಭಾಗ ಆಗಲ್ಲ ಅಂತ ಹೇಳಿದ್ದಾರೆ. ಅದು ಭಾಳ ನೋಟ್ ಮಾಡ್ಕೋಬೇಕು ಎಲ್ಲರೂ. ಯಾವುದೋ ಒಂದು ಹಿಟ್ಟಾಯಿತು ಅಂದರೆ ನೆಕ್ಸ್ಟು ಅದಕ್ಕೆ ಒಂದು ಸೀಕ್ವೆಲ್ಲು ಪ್ರೀಕ್ವೆಲ್ಲು ಅಂತ ಹೋಗೋ ಬದಲು ಹೊಸದೇನಾದರೂ ಕೊಡೋಕ್ಕಾಗುತ್ತಾ ಅನ್ನೋದನ್ನು ಟ್ರೈ ಮಾಡ್ಬೋದು ಅನ್ನೋದು ರಾಜ್ ಬಿ ಶೆಟ್ಟಿಯವರ ಅಭಿಮತ. ಅದು ಬುಕ್ ಮೈ ಶೋನಲ್ಲಿ ಎಂಬತ್ತ್ಮೂರು ಸಾವಿರ ಜನ ಈ ಸಿನಿಮಾಗೆ ರೇಟಿಂಗ್ ಕೊಟ್ಟಿದ್ದಾರೆ. ನೈನ್ ಪಾಯಿಂಟ್ ಫೋರ್ ರೇಟಿಂಗ್ವರೆಗೂ ತುಂಬ ಆಲ್ ರೆಕಾರ್ಡ್ಸ್ ಬ್ರೇಕ್ ಹೋಗೋಂಗೆ ಈ ಸಿನಿಮಾಗೆ ರೇಟಿಂಗ್ ಸಿಕ್ಕಿದೆ. ಅದು ಕೂಡ ಒಂದು ರೆಕಾರ್ಡ್. ನಾನು ನನ್ನ ಫೇಸ್ಬುಕ್ ಪೋ ಒಂದು ಪೋಸ್ಟ್ ಹಾಕಿದ್ದೆ, ಈ ವಾರಾಂತ್ಯದ ಸಿನಿಮಾ ಯಾವ್ದು ನೋಡಿದ್ರಿ ಅಂತ. ನನಗೆ ಆಶ್ಚರ್ಯ ಆಗೋಂಗೆ ಜಾಸ್ತಿ ಜನ ವೋಟ್ ಮಾಡಿರೋದು ಮತ್ತು ಹೇಳಿರೋದು, ಕಮೆಂಟ್ ಮಾಡಿರೋದು ಸು ಫ್ರಮ್ ಸೋ ಅನ್ನೋ ಸಿನಿಮಾ. ಈ ರೀತಿಯ ಹಲವಾರು ರೆಕಾರ್ಡ್ಗಳನ್ನ ಈ ಸಿನಿಮಾ ಮಾಡ್ತಾಯಿದೆ. ಗಳಿಕೆಯಲ್ಲಷ್ಟೇ ಅಲ್ಲ, ಜನಮನ ಸನ್ನು ಕೂಡ ಗಳಿಸುವುದರಲ್ಲಿ ಈ ಸಿನಿಮಾ ರೆಕಾರ್ಡ್ ಮಾಡ್ತಾಯಿದೆ. ನೀವು ಸು ಸು ಫ್ರಮ್ ಸೋ ಸಿನಿಮಾ ನೋಡಿದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇನ್ನೂ ನೋಡಿಲ್ಲ ಅಂದರೆ ಮುಂದೆ ನೋಡ್ತೀರಾ ಅಥವಾ ನೋಡೋದೇ ಇಲ್ವಾ ಅದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.